ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ನಗರ ನಾಗೇಶ್ ದೀಪಾವಳಿ ಹಬ್ಬದ ಪ್ರಯುಕ್ತ ಸಮಸ್ತ ನಾಡಿನ ಜನತೆಗೆ ಶುಭ ಕೋರುತ್ತಿರುವರು ವೈ ಎಚ್ ನಾಗರಾಜ್ ಪಿ ಸಿ ಸದಸ್ಯರು ಬೆಂಗಳೂರು ಇದು ಪೂರ್ತಿಯಾಗಿ ನಿಶುಲ್ಕ ಇದಕ್ಕೊಂದು ದುಡ್ಡು ಫೀ ಕೊಡಂಗಿಲ್ಲ ಆಮೇಲೆ ನಿವಾಸಿ ಅಲ್ಲೇ ಇರಬೇಕು ಎಂಟರಿಂದ ಮೇಲೆ ಹತ್ತರಿಂದ ಒಳಗ ಈ ಮಕ್ಕಳು ಬಂದರು ಅಂತಂದ್ರೆ ಹನ್ನೆರಡು ವರ್ಷಗಳವರೆಗೆ ನಮ್ಮ ಗುರುಕುಲದಲ್ಲಿ ಅವ್ರಿಗೆ ಇರಬೇಕು ಸುಮಾರು ನೂರೈವತ್ತು ವಿಷಯಗಳನ್ನು ವಿಷಯಗಳನ್ನ ಅವ್ರಿಗೆ ಕಲಿಸ್ತೀವಿ ಇಲ್ಲಿ ನಿಂತ್ರ ದಿಗಂತದವರೆಗೆ ಏನು ಕಾಣಿಸುತ್ತೆ ಇದ್ರೊಳಗಿಂದ ನನಗೇನು ಗೊತ್ತಿಲ್ಲ ಅನ್ನಬಾರ್ದು ಅವ್ರ ಮನೆಗೆ ಹೋಗಾಗ ಮನೆ ಕಟ್ಟಂದ್ರೆ ಮನಿ ಕಟ್ಟಿರ್ಬೇಕು ಕಾರ್ಪೆಂಟ್ರಿ ಮಾಡ್ತಾರ ಅದ್ರ ಸಲುವಾಗಿ ನಾವೊಂದು ಅವ್ರಿಗೆ ಆರ್ಟಿಸನ್ ಸೆಂಟರ್ ಓಪನ್ ಮಾಡಿ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹುಡುಗರು ಹಾರ್ಸ್ ರೈಡಿಂಗ್ ಮಾಡ್ತಾರ ಕ್ಯಾಮೆಲ್ ರೈಡಿಂಗ್ ಮಾಡ್ತಾರ ಬುಲ್ ರೈಡಿಂಗ್ ಮಾಡ್ತಾರ ಹೊಲದೊಳಗ ತಮಗೆ ಬೇಕಾದದ್ದನ್ನೆಲ್ಲ ತಾವೇ ಬೆಳ್ಕೊಳ್ತಾರ ತರಕಾರಿ ವೈದಿಕ ಗಣಿತ ಕಲಿಸ್ತೀವಿ ನಾವು ಲೀಲಾವತಿಯನ್ನು ಕಲಿಸ್ತೀವಿ ಅದಕ್ಕಿಂತ ಮುಂಚೆ ಅಂಕ ಅಂಗಗಣಿತ ಕಲಿಸ್ತೀವಿ ದೇಶದ ನೈಜ ಇತಿಹಾಸವನ್ನ ಮಕ್ಕಳಿಗೆ ಕಲಿಸ್ತೀವಿ ಇದ್ರ ಜೊತೆ ಜೊತೆಗೆ ವಿಜ್ಞಾನಾಂತರು ಎಲ್ಲನೂ ಕಲಿಸ್ತೀವಿ ಆಯುರ್ವೇದ ಕಲಿಸ್ತೀವಿ ಜ್ಯೋತಿಷ್ಯ ಕಲಿಸ್ತೀವಿ ಮಕ್ಕಳಿಗೆ ಸಂಗೀತ ಶಾಸ್ತ್ರ ಕಲಿಸ್ತೀವಿ ಏಳೆಂಟು ಪ್ರಕಾರ ಸಂಗೀತಗಳನ್ನು ಓದ್ತಾ ಇದ್ದಾರೆ ಅರವತ್ತು ಬೇರೆ ಬೇರೆ ಧನುರ್ ವಿದ್ಯೆಯ ಇವುಗಳನ್ನು ಓದ್ತಾರೆ ಇದ್ರ ಜೊತೆಗೆ ಒಂದು ಸಂಕಲ್ಪ ಏನು ನಂಬುದು ಅಂದ್ರೆ ಈ ಮಕ್ಕಳು ಹನ್ನೆರಡು ವರ್ಷಕ್ಕೆ ಮನೆಗೆ ಹೋಗುವಾಗ ಒಬ್ಬ ವಿದ್ಯಾರ್ಥಿಗೆ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಕಳಿಸ್ಬೇಕು ಅಂತ ಜಗತ್ತಿನೊಳಗಿರುವಂತಹ ಎಲ್ಲ ಶಾಲೆಗಳು ರೊಕ್ಕ ತೊಗೊಂಡು ಸಾಲಿ ಕಲಿಸ್ತಾರೆ ಇದು ರೊಕ್ಕ ಕೊಟ್ಟು ಸಾಲಿ ಕಲಿಸೋ ಇದು ನಾವು ಮನೆಗೆ ಹೋಗುವ ಹತ್ತಿನಾಗ ಐದು ಲಕ್ಷ ರೂಪಾಯಿ ಕೊಟ್ಟು ಆ ಐದು ಲಕ್ಷ ರೂಪಾಯಿದೊಳಗೆ ವ್ಯವಸಾಯ ಸ್ಟಾರ್ಟ್ ಮಾಡ್ಬೇಕು ಅವ್ ಮನೆಗೆ ಹೋದ ತಕ್ಷಣ ಅವ್ನು ಹೋದ ಕೂಡಲೇ ನಾಲ್ಕು ಮಂದಿಗೆ ನೌಕರಿ ಕೊಡ್ಬೇಕು ನೌಕರಿ ಯಾರ ಕಡೆನೂ ಕೇಳಬಾರ ಯಾಕಂದ್ರ ನೌಕರಿ ಕೊಡಕ್ಕೆ ಸರ್ಟಿಫಿಕೇಟ್ ಹತ್ತಂಗಿಲ್ಲ ನೌಕರಿ ಮಾಡಕ್ ಸರ್ಟಿಫಿಕೇಟ್ ಹಿಂಗಾಗಿ ಸರ್ಟಿಫಿಕೇಟ್ ದೀಪಗಳ ಹಬ್ಬ ದೀಪಾವಳಿ ನಾಡೆಲ್ಲಾ ಬೆಳಗಲಿ ಎಂದು ಶುಭ ಕೋರುತ್ತಿರುವವರು ಎಚ್ ನಾಗರಾಜ್ ಕೆಪಿಸಿಸಿ ಸದಸ್ಯರು ಬೆಂಗಳೂರು ದೀಪಗಳ ಹಬ್ಬ ದೀಪಾವಳಿ ನಾಡಿನಲ್ಲೆಲ್ಲ ಬೆಳಕು ನೀಡಲಿ ಎಂದು ಶುಭ ಹಾರೈಸುತ್ತಿದ್ದಾರೆ